ನಮಸ್ಕಾರ ಕರ್ನಾಟಕ. ಕರ್ನಾಟಕ ರಾಜ್ಯದಲ್ಲಿ ದಳ್ಳುರಿ ಹತ್ತಿ ಸುಡ್ತಾ ಇದೆ, ಜ್ವಾಲೆ ಭುಗಿಲೇಳ್ತಾ ಇದೆ. ಬಹಳ ರಾಜಕೀಯ ಸಂಕಷ್ಟದಲ್ಲಿ ರಾಜ್ಯ ಇದ್ದರೆ ಈ ರಾಜ್ಯದ ಜನರು ಮತ ಕೊಟ್ಟು ಆಯ್ಕೆ ಮಾಡಿ ಜನಪ್ರತಿನಿಧಿಗಳಿಂದ ಏನು ನಿರೀಕ್ಷೆ ಮಾಡಿರ್ತಾರೆ ಅದನ್ನು ಸಿಗದೆ ಜನ ವಿಲಿ ವಿಲಿ ಒದ್ದಾಡ್ತಾ ಇದೆ. ವಿಧಾನಸೌಧ ಈ ರಾಜ್ಯದ ಶಕ್ತಿ ಸೌಧ ಬಿಕೋ ಎಂತ ಇದೆ. ಒಬ್ಬರ ಮುಖದ ಮೇಲೂ ಲಕ್ಷಣಗಳಿಲ್ಲ. ಯಾಕೆ? ಯಾಕೆಂದರೆ ಏನಾಗ್ತಾ ಇದೆ, ರಾಜಕಾರಣದಲ್ಲಿ ಈ ಗಲೀಜು ತುಂಬಿಕೊಂಡಿದೆ, ಪಾಪದ ಕೂಪ ತುಂಬಿಕೊಂಡಿದೆ. ಇವೆಲ್ಲವುಗಳನ್ನು ದೇವರು ನೋಡ್ತಾ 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 ಏನಾಗಿದೆ ಅಂದರೆ, ಇದನ್ನು ಯಾವ ರೀತಿ ಸಂಹಾರ ಮಾಡಬೇಕು ಅಂತಕ್ಕಂಥ ವಿಚಾರದಲ್ಲಿ ದೇವರು ಈ ಕೆಲಸ ಮಾಡಲಿಕ್ಕೆ ಹಚ್ಚಿದ್ದಾನೆ ಅಂತಕ್ಕಂಥ ವಿಚಾರ. ಇದು ನಾನು ಹೇಳ್ತಾ ಇಲ್ಲ, ಬುದ್ಧಿವಂತರು ಈ ರಾಜ್ಯದಲ್ಲಿ ಮಾತಾಡ್ಕೊಳ್ತಕ್ಕಂಥ ಸಂಗತಿ. ಬಹುತೇಕ ರಾಜಕಾರಣಿಗಳಲ್ಲಿ ಅವರದೇ ಆಗಿರ್ತಕ್ಕಂಥ ಒಂದು ಪ್ರಿನ್ಸಿಪಲ್ ಇಲ್ಲದಾಗಿದೆ. ಈ ರಾಜಕಾರಣ ಅಂದರೆ ವ್ಯವಸಾಯ, ವ್ಯವಹಾರ, ಹಾಕೋದು ತೆಗೆಯೋದು ಆಗಿದೆ ಅಂತಕ್ಕಂಥ ಮಾತನ್ನು ಹಿರಿಯರು ಹೇಳ್ತಾ ಇದ್ದಾರೆ. ಇನ್ನೊಂದು ಹೇಳ್ತಾರೆ, ನಾಚಿಕೆ ಆಗ್ತದೆ ಅಪ್ಪ ಈ ನಮ್ಮ ರಾಜ್ಯದ ರಾಜಕೀಯ ಪರಿಸ್ಥಿತಿಯನ್ನು ನೋಡಿದಾಗ ಅಂತಕ್ಕಂಥ ಮಾತು ಕೂಡ ತುಂಬ ಕೇಳಿ ಬರ್ತಾ ಇದೆ. ಈಗ ಇನ್ನೊಂದು ಮುಖ್ಯ ವಿಷಯಕ್ಕೆ ಹೋಗೋಣ. ಸಿದ್ದರಾಮಯ್ಯನ ಅವರ ಬಗ್ಗೆ ಬಂದಾಗ, ಸಿದ್ದರಾಮಯ್ಯನವರು ಈ ನಾಡಿನ ಮುಖ್ಯಮಂತ್ರಿಗಳು, ಇಡೀ ದೇಶದಲ್ಲಿಯೇ ಎಲ್ಲ ರಾಜಕಾರಣಿಗಳಿಗಿಂತಲೂ ಸುದ್ದಾಸ್ತಾರಂತ ಹೇಳ್ಬೋದು. ಏನಾಗಿದೆ ಎಂದರೆ, ಕೋತಿ ತಾನು ಕೆಸರಲ್ಲಿ ಬಿದ್ದು ಒಳ್ಳೆ ರೀತಿ ಇರತಕ್ಕಂಥವರಿಗೆ ಕೆಸರು ಏರಿಸಲು ಪ್ರಯತ್ನ ಮಾಡ್ತಾ ಇದೆ. ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅಲ್ಲ, ಸಿದ್ದರಾಮಯ್ಯ ಗಟ್ಟಿರಾಮಯ್ಯ. ಸಿದ್ದರಾಮಯ್ಯನಲ್ಲಿರ್ತಕ್ಕಂಥ ಶಕ್ತಿ, ಪ್ರಾಮಾಣಿಕತೆ, ಆ ಗಡಸುತನ ಯಾರಲ್ಲಿಯೂ ಕಾಣ್ತಾ ಇಲ್ಲ ಅಂತ ಈ ರಾಜ್ಯದ ಜನ ಹೇಳ್ತಾ ಇದೆ. ಅದು ನಾನಲ್ಲ. ಸಿದ್ದರಾಮಯ್ಯನವರು ಮುಟ್ಟಿದವರು ಏನಾಗಿದ್ದಾರೆ, ಅವರನ್ನು ಹೊರಹಾಕಿದವರು, ಪಕ್ಷದಿಂದ ಹೊರಹಾಕಿದವರು ಏನಾಗಿದ್ದಾರೆ, ಅವರನ್ನು ಕೆಟ್ಟ ಮಾಡಲಿಕ್ಕೆ ಹೋದವರು ಏನಾಗಿದ್ದಾರೆ, ಎಲ್ಲ ರಾಜ್ಯದ ಜನರು ತಿಳಿದುಕೊಂಡಿದ್ದಾರೆ. ಆದ್ದರಿಂದ ರಾಜಕೀಯದಲ್ಲಿ ಡೊಂಬರಾಟ ಬಿಟ್ಟು ಬಿಡಿ. ಯಾರ್ಯಾರು ಎಷ್ಟೆಷ್ಟು ನಿಷ್ಠಾವಂತರಿದ್ದೀರಿ, ಯಾರ್ಯಾರು ಎಷ್ಟೆಷ್ಟು ಪ್ರಾಮಾಣಿಕರಿದ್ದೀರಿ, ಯಾರ್ಯಾರು ಎಷ್ಟೆಷ್ಟು ಕಳ್ಳರಿದ್ದೀರಿ ಅಥವಾ ಕಳ್ಳರು ಇಲ್ದವರೇ ಇದ್ದೀರಿ ಅನ್ನೋದು ನಿಮ್ಮ ಆತ್ಮಸಾಕ್ಷಿಗೆ ಕೇಳ್ಕೊಳ್ಳಿ. ನಿಮ್ಮ ಆತ್ಮಸಾಕ್ಷಿ ಒಪ್ಪಿದರೆ ಆ ಗಟ್ಟಿ ರಾಮಯ್ಯನ ತೆಕ್ಕಿಗೆ ಬೀಳಿ. ಗಟ್ಟಿ ರಾಮಯ್ಯನ ಹತ್ರ ಆಸೆನೇ ಇಲ್ಲ.
ಯಾರೋ ಏನೋ ಮಾಡಿರ್ಬೋದು, ಬಟ್ ಸಿದ್ದರಾಮಯ್ಯನವರಷ್ಟು ಶುದ್ಧ ಹಸ್ತ ರಾಜಕಾರಣಿ ಸಿಗುವುದು ಬಹು ವಿರಳ ಆಗ್ತವೆ. ಒಂದು ದೊಡ್ಡ ರಾಜ್ಯದಲ್ಲಿ ಸರ್ಕಾರ ನಡೆಸ್ಕೊಂಡು ಹೋಗುವಾಗ ಕೆಲವೊಬ್ಬರು ಏನಾದರೂ ಸ್ವಲ್ಪ ಏನಾದರೂ ತಪ್ಪು ತಿಳುವಳಿಕೆ ಕೊಟ್ಟು ಏನಾದರೂ ಮಾಡಿರ್ಬೋದು. ಆದರೆ ತಪ್ಪು ಮಾಡ್ತಾ ಇದ್ದೀನಿ ಅಂತಕ್ಕಂಥ, ತಪ್ಪು ಆಗ್ತಾ ಇದೆ ಅಂತಕ್ಕಂಥ ವಿಚಾರ ಸಿದ್ದರಾಮಯ್ಯನವರು ತಲೆಯಲ್ಲಿ ಬಂದರೆ ಯಾವುದೇ ಕಾರಣಕ್ಕೂ ಎಷ್ಟು ಹಣ ಕೊಟ್ಟರು, ದೇಶನೇ ಕೊಟ್ಟರು ಕೂಡ ಅಂತ ತಪ್ಪು ಕೆಲಸ ಸಿದ್ದರಾಮಯ್ಯ ಮಾಡೋದಿಲ್ಲ. ಗಟ್ಟಿರಾಮಯ್ಯ ಗಟ್ಟಿರಾಮಯ್ಯನೇ ಅಂತಕ್ಕಂಥ ಮಾತು ಈ ದೇಶದಲ್ಲಿ ಜನ ಮಾತಾಡ್ತಾ ಇದ್ದಾರೆ. ಕರ್ನಾಟಕದ ರಾಜಕಾರಣಿಗಳು ಸಿದ್ದರಾಮಯ್ಯನವರ ವಿಷಯ ಬಂದಾಗ ಪಕ್ಷ ಭೇದ ಮರೆತು ತಾವು ಅವರಿಗೆ ಬೆಂಬಲಿಸಬೇಕು. ಯಾಕಂದ್ರೆ ಅವರ ಒಂದು ಮನಸ್ಥಿತಿ, ಅವರ ಒಂದು ವ್ಯಕ್ತಿತ್ವ, ಅವರ ಒಂದು ನಡೆದು ಬಂದ ದಾರಿ ನೀವೆಲ್ಲರೂ ನೋಡಿದಿರಿ. ಪಕ್ಷ ಹಿಡಿದುಕೊಂಡು ಯಾರಿಗೋ ಒಂದು ತೆಗಳೋದು ಹೊಗಳೋದು ಬೇಡ. ನಿರರ್ಥಕವಾಗಿ, ನಿಸ್ವಾರ್ಥವಾಗಿ ನೀವೇ ಯಾರ್ಯಾರು ಟೀಕಾ ಮಾಡ್ತಾ ಇದ್ದೀರಿ, ಯಾರ್ಯಾರು ಏನು ಮಾಡ್ತಾ ಇದ್ದೀರಿ, ನೀವು ನಿಮ್ಮ ಮನಸ್ಸಾಕ್ಷಿಯನ್ನು ಕೇಳಿ ಸಿದ್ದರಾಮಯ್ಯನವರ ವಿರುದ್ಧ ಕೆಲಸ ಮಾಡಿ, ಮಾತನಾಡಿ. ಯಾಕಂತ ಕೇಳಿದ್ರೆ ಸಿದ್ದರಾಮಯ್ಯ ಅಷ್ಟು ಹಗರ ಮನುಷ್ಯ ಅಲ್ಲ. ಒಂದು ರೀತಿ ಜಗತ್ಭರಿತ ಗಟ್ಟಿ ರಾಮಯ್ಯನಿಗೆ ಯಾರು ಏನು ಮಾಡೋಕ್ಕಾಗಲ್ಲ ಅಂತಕ್ಕಂಥ ಮಾತು ಈ ದೇಶದ ಜನ ಮಾತಾಡ್ತಾ ಇದೆ. ಇದನ್ನಾದರೂ ಅರಿತು ತಾವೆಲ್ಲರೂ ಇದೇನು ಜಂಜಾಟ ಇದ್ದಿರಲ್ಲ, ಅವ್ರ ಕಾಳ ಇವ್ರ ಕಾಳ, ಅವ ಕದ್ದ ಇವ ಕದ್ದ, ಇವೆಲ್ಲ ಬಿಡ್ರಪ್ಪ. ಯಾರು ಎಷ್ಟು ಕಾಡ್ರು, ಯಾರೆಷ್ಟು ಒಳ್ಳೆಯವರು, ಯಾರೆಷ್ಟು ಸೂಡ್ರು, ಈ ರಾಜ್ಯದ ಜನ ದಿನನಿತ್ಯ ಮಾತನಾಡ್ಕೊಳ್ತಾರೆ, ಯಾರು ಎದುರಿಗೆ ಮಾತಾಡಲ್ಲ. ಆದ್ದರಿಂದ ಬಿಡಿ, ನೀವೇನೋ ಕದ್ದಿರಿ, ಏನೋ ತೊಗೊಂಡ್ರಿ, ಎಷ್ಟೋ ಪ್ರಾಮಾಣಿಕ ಇದ್ದೀರಿ, ಎಷ್ಟೋ ಅಪ್ರಾಮಾಣಿಕ ಇದ್ದೀರಿ, ಯಾರ್ಯಾರಿದ್ದೀರಿ ನಿಮ್ಮ ಹತ್ರ ಇರಲಿ. ರಾಜ್ಯದ ಜನತೆ ಹಿತಾಸಕ್ತಿಗಾಗಿ ಈ ಎಲ್ಲ ಹೋರಾಟಗಳು, ಈ ಎಲ್ಲ ಸ್ಟ್ರೈಕ್ಗಳು, ಅಧಿಕಾರ ದುರುಪಯೋಗಗಳು ಇವೆಲ್ಲವನ್ನು ಬಿಟ್ಟು ತಾವೆಲ್ಲರೂ ಒಂದು ಕಡೆ ಸೇರಿಕೊಂಡು ಈ ರಾಜ್ಯದ ಜನತೆ ಸೇವೆ ಮಾಡ್ತಾ ಇದ್ದೀರಿ. ಸರ್ಕಾರದಲ್ಲಿ ಏನಾದರೂ ಜನರಿಗೆ ಅನ್ಯಾಯ ಆಗ್ತಾ ಇದ್ದರೆ ಮೊದಲು ಅದನ್ನು ತಿದ್ದುಪಡಿ ಮಾಡಿಕೊಂಡು ಈ ದೇಶದ, ಈ ರಾಜ್ಯದ ಜನರ ಸೇವೆಯನ್ನು ಮಾಡ್ತೀರಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇನ್ನೊಮ್ಮೆ ಗಟ್ಟಿ ರಾಮಯ್ಯ ಗಟ್ಟಿ ರಾಮಯ್ಯನೇ ಹೊರತಾಗಿ ಸೊಟ್ಟ ರಾಮಯ್ಯ ಅಲ್ಲ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ.